ಹಲೋ ನಮಸ್ಕಾರ, ನಂದಿನಿ ಆಚಾರ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಸಂಕ್ರಾಂತಿ ಹಬ್ಬದ ದಿನ ಮನೆದೇವ್ರ ಜಾತ್ರೆ ಮತ್ತು ಮುಡಿಕೊಡೋ ಶಾಸ್ತ್ರಕ್ಕೆ ಅಂತ ಹೊರಟಿದ್ದು. ನಾಲ್ಕು ಗಂಟೆಗೆ ಎದ್ದು ಎಲ್ಲ ರೆಡಿಯಾಗಿ ಎರಡು ಕಾರಲ್ಲಿ ನಾವು ಐದು ಗಂಟೆಗೆ ಮನೆಯನ್ನು ಬಿಟ್ಟು ದೇವರ ಸನ್ನಿಧಿಗೆ ಹೋಗ್ಬೇಕಾದ್ರೆ ಭಕ್ತಿಗೀತೆಗಳನ್ನ ಹಾಡ್ಕೊಂಡು ಹೋಗಬೇಕು ಅಂತ ಎಲ್ಲರೂ ಭಕ್ತಿ.
ಹಟ್ಟಿ ಹಂಬಲವ ಮರೆತಾರೋ ಮಾದೇವ ನಿನ್ನ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಗುಣೇಶಾನಾಯ ಧೀಮಹಿ ಗುಣಾಧೀಶಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ ಗಾನಚತುರಾಯ ಗಾನಪ್ರಾಣಾಯ ಗಾನಾತ್ ಪರಾತ್ಮನೆ ಗಾನೋ ಸುಖಾಯ ಗಾನಮಸ್ಸಾಯ ಗಾನೋ ಸುಖಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುವೇ
ಸಕ್ಕರೆಯ ಗೊಂಬೆಯಂತೆ ಮಗುವೇ ನೀ ನನ್ನ ಪ್ರಾಣದಂತೆ, ನನ್ನ ಪ್ರಾಣದಂತೆ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿಣಗುತ್ತಾರೆ ಅಂದ, ನೋಡು ಎಂತ ಚಂದ. ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ.
ಬೆಳಗ್ಗೆ ಆರೂವರೆ ಆಗಿದ್ರೂ ಇನ್ನೂ ಬೆಳಗ್ಗೆ ಕದ್ದಿರಲಿಲ್ಲ ಅನ್ನಿಸ್ತಾ ಇತ್ತು. ಅಂತೂ ಇಂತೂ ನಮಗೆ ಚುಂಚನಕಟ್ಟೆ ಸಿಕ್ತು. ಚುಂಚನಕಟ್ಟೆ ಎಂಟ್ರೆನ್ಸಲ್ಲಿ ನಾವು ಎಂಟ್ರೆನ್ಸಲ್ಲಿ ನಮಗೆ ದನಗಳು ಮತ್ತು ಕುರಿಗಳ ಸಂತೆ ನೋಡೋದಕ್ಕೆ ಸಿಕ್ತು. ನಾನಿಲ್ಲಿ ಬರ್ತಾ ಇರೋದು ಮದುವೆ ಆದಮೇಲೆ ಎರಡನೇ ಸಲ ಮಾತ್ರ ಬರ್ತಾ ಇರೋದು. ಪಾರ್ಕ್ ಮಾಡೋದಕ್ಕೆ ಅಂತ ಜಾಗನ ಹುಡುಕಿ ಗಾಡಿನ ಪಾರ್ಕ್ ಮಾಡಿ ನಾವು ದೇವಸ್ಥಾನದತ್ತ ನಡೆದು. ಗಾಡಿಗಳೆಲ್ಲನೂ ಪಾರ್ಕ್ ಮಾಡಿ ನಾವು ದೇವಸ್ಥಾನದ ಎಂಟ್ರೆನ್ಸ್ ಮುಂಭಾಗದಿಂದ ನಾವು ಹೊರಟು. ಸಮಯ ಏಳು ಗಂಟೆ ಆಗಿರೋದ್ರಿಂದ ಈಗ ತಾನೇ ಅಂಗಡಿಗಳೆಲ್ಲನೂ ಓಪನ್ ಮಾಡಿ ಪೂಜೆಗಳನ್ನು ಮಾಡ್ತಾಯಿದ್ರು. ದೇವಸ್ಥಾನದ ಹತ್ತಿರ ನಾವು ಬಂದು ಬಂದಿದ್ದಾದಮೇಲೆ ನಾವು ದೇವಸ್ಥಾನದೊಳಗೆ ಹೋಗಲಿಲ್ಲ. ಮುಡಿ ಕೊಡ್ತೀವಿ ಅಂತ ಮೊದಲಿದ್ದಾದಮೇಲೆ ಮೊದಲನೇ ಸತಿ ಮುಡಿ ಕೊಡ್ತಿರೋದ್ರಿಂದ ನಾವು ಆಳಿಗೆ ಮುಡಿ ಕೊಟ್ಟು ನಾವು ಮಡಿಯಾಗಿ ನಂತರ ನಾವು ಹೋಗಬೇಕಾಗಿತ್ತು ದೇವಸ್ಥಾನದೊಳಗೆ. ಅದಕ್ಕೆ ಮೊದಲು ಜಾಗನ ಮಾಡಿ ನಾವು ಪಾತ್ರೆನ ಶಿಫ್ಟ್ ಮಾಡಬೇಕಾಗಿತ್ತು. ಕುರಿನ ಕೊಡ್ತೀವಿ ಅಂತ ನಾವು ಹರಕೆನ ಮಾಡ್ಕೊಂಡಿದ್ದು. ಅದಕ್ಕಾಗಿ ನಾವು ಮೊದಲಿಗೆ ಕೊಡೋರು ಮೊದಲೇ ಬಂದು ಜಾಗನ ಇಟ್ಕೊಂಡಿದ್ರು, ಅದಕ್ಕೆ ನಾವು ಅಲ್ಲಿ ಶಿಫ್ಟ್ ಮಾಡಿ ಮಗಳ ಕೂದಲನ್ನು ಕೊನೆ ಸಲ ವೀಡಿಯೋ ಮಾಡೋಣ ಅಂತ ಮಾಡಿದೆ. ಈಗ ಮುಡಿ ಕೊಡೋ ಶಾಸ್ತ್ರನ ಮಾಡ್ತಾಯಿದ್ದಾರೆ. ಮುಡಿ ಕೊಡಬೇಕಾದ್ರೆ ಕೂದಲು ನೋಡಿ ಅವರೇ ಅದನ್ನು ಕಟ್ ಮಾಡ್ಕೋತೀವಿ ಅಂತ ಹೇಳ್ತಾಯಿದ್ರು. ಆದರೆ ಬೇಡ, ನಾವು ಫಸ್ಟ್ ಮೊದಲನೇ ಸತಿ ಮುಡಿ ಕೊಡೋದ್ರಿಂದಾಗಿ ನಾವು ಅದನ್ನು ಕೊಡಲ್ಲ ಅಂತ ಹೇಳ್ದು. ಮುಡಿ ಮುಡಿ ಕೊಡಬೇಕಾದ್ರೆ ತುಂಬಾ ಅಳ್ತಾ ಇದ್ಲು.
ಹೆಂಗೋ.
ಅವಳಿಗೆ ತಣ್ಣೀರೆಲ್ಲ ಹಾಕ್ತಾಯಿದ್ರಲ್ವ, ಇದು ಏನು ಮಾಡ್ತಾಯಿದ್ದಾರೆ ಅಂತ. ಚಳೀಲಿ ಬೇರೆ ತುಂಬ ಅಳ್ತಾ ಇದ್ಲು.
ನಿಧಾನ ಹಾಂ, ನಿಧಾನ. ಕರೆಕ್ಟಾಗಿ ನಿಧಾನಕ್ಕೆ ತೋರಿಸಿ. ಅವಳು ಇದು ಇದು ಮಾಡ್ಕೋತಾಳೆ ಜಾಫನ ಒಂದೇ ಸರಿ.
ಈ ಸಲ ಸ್ನಾನ ಮಾಡಿ ಮಡಿ ಆಗೋದಕ್ಕೆ ಒಂದು ಸ್ವಲ್ಪ ಕಷ್ಟನೇ ಆಯಿತು. ಯಾಕಂದರೆ ಆ ಕಡೆ ಹೊಳೆ ಸೈಡ್ ಯಾರನ್ನೂ ಬಿಡ್ತಾ ಇರಲಿಲ್ಲ, ಪೊಲೀಸ್ಗಳು ತುಂಬ ಪ್ರೊಟೆಕ್ಟ್ ಮಾಡ್ತಾಯಿದ್ರು. ಯಾರೋ ಇಬ್ಬರು ಕಾಲು ಜಾರಿ ಬಿದ್ದು ಪ್ರಾಣನ ಬಿಟ್ಟಿರೋದ್ರಿಂದ ಆ ಕಡೆ ಯಾರನ್ನೂ ಬಿಡ್ತಾ ಇರಲಿಲ್ಲ, ಗೇಟ್ನ ಲಾಕ್ ಮಾಡಿದರು. ಹಂಗೋ ಹಾಗೋ ಹೀಗೋ ಸ್ನಾನ ಮಾಡಿ ದೇವ್ರ ದರ್ಶನಕ್ಕೆ ಅಂತ ಹೊರಟು. ದೇವ್ರ ದರ್ಶನ ಎಂಟ್ರೆನ್ಸ್ ಇದು ತುಂಬಾ ಜನ ಇದ್ದರು. ನಾವು ಇನ್ನು ಬರೋದಕ್ಕೆ ಎಂಟು ಗಂಟೆ ಆಗಿತ್ತು, ಆಗಲೇ ತುಂಬ ಜನ ಇದ್ದರು. ಆ ತೇರನ್ನ ಇರು ಎಳೆಯೋದಕ್ಕೆ ಅಂತ ತೇರನ್ನ ಇಲ್ಲಿ ಅಲಂಕಾರನ ಮಾಡ್ತಾಯಿದ್ರು. ನಾವು ಅಷ್ಟೊತ್ತಿಗೆ ಹೋಗಿ ನಮ್ಮ ಮನೆ ದೇವರು ಆಗಿರುವಂತಹ ವೀರಭದ್ರೇಶ್ವರ ಸ್ವಾಮಿಯನ್ನು ದರ್ಶನ ಮಾಡಿ ಬರೋಣ ಅಂತ ಹೇಳ್ಬಿಟ್ಟು ನಾವು ಆ ಕಡೆಯಿಂದ ಹೊರಟು. ಹೋಗ್ತಾ ಹೋಗ್ತಾ ಒಂದು ಆಂಜನೇಯದು ಸ್ಟ್ಯಾಚು ಸಿಕ್ತು. ಅಲ್ಲೇ ಜೈ ಆಂಜನೇಯ ಅಂತ ಹೇಳಿ ನಾವು ಆಂಜನೇಯನ ಪೂಜೆ ಮಾಡೋದಕ್ಕೆ ಹೋಗೋಕ್ಕಾಗಲಿಲ್ಲ. ಯಾಕಂದರೆ ನಾವು ಬೇಗ ಅಡುಗೆ ಮಾಡಿ ಎಡೆನ ಇಕ್ಕಬೇಕಾಗಿತ್ತು. ಅದಕ್ಕೋಸ್ಕರ ಎಲ್ಲನೂ ರೆಡಿ ಮಾಡ್ಕೊಳ್ಳೋತ್ತಿಗೆ ಟೈಮ್ ಆಗ್ಬೋದು ಅಂತ ಹೇಳ್ಬಿಟ್ಟು ನಾವು ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಆದ್ರೂ ಬೇಗ ದರ್ಶನ ಮಾಡಿ ಮುಗಿಸಿ ಬೇಗ ಹೋಗಿ ಅಡುಗೆನ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು, ಇಲ್ಲಿ ಹೊಳೆಯಲ್ಲಿ ಸ್ನಾನ ಮಾಡಬಾರ್ದು ಅನ್ನೋಂತ ಎಲ್ಲ ಹೇಳಿದರು. ಅಂದ್ರೂ ಎಲ್ಲ ಅಲ್ಲಿ ಗೇಟನ್ನು ಹಾರಿ ಹೋಗಿ ಸ್ನಾನನ ಮಾಡ್ತಾಯಿದ್ರು. ಇದೇ ನಮ್ಮ ವೀರಭದ್ರೇಶ್ವರ ಸ್ವಾಮಿ ದೇವರು, ನಮ್ಮ ಮನೆ ದೇವರಾಗಿರ್ತಾರೆ. ಇದು ಹೇಗೂ ತುಂಬ ಜನ ಇದ್ದರು, ಆದ್ರೂ ನಾವು ಹೇಗೋ ಬೇಗನೆ ದರ್ಶನನ ಮುಗಿಸ್ಕೊಂಡು ತುಂಬ ಚೆನ್ನಾಗಿ ದರ್ಶನವನ್ನು ಆಯಿತು. ಒಂದೇ ಬೇಜಾರು ಏನಪ್ಪ ಅಂದರೆ ಈ ಸತಿ ಹೊಳೆಲಿ ಸ್ನಾನ ಮಾಡೋಕ್ಕಾಗಲ್ಲ ಅನ್ನೋದೇ ನಮಗೆ ಒಂಥರ ಬೇಜಾರಾಗಿತ್ತು. ಅಂತೂ ಆದಮೇಲೆ ನಾವು ಶ್ರೀರಾಮನ ದರ್ಶನಕ್ಕೆ ಅಂತ ಹೋದು. ತುಂಬ ದೊಡ್ಡ ಕ್ಯೂ ಇತ್ತು. ಆದ್ರೂ ಇಲ್ಲಿ ಹೀಗೆ ಇಷ್ಟು ಕ್ಯೂ ಇರೋದು, ರಥ ಎಳಿಬೇಕಾದ್ರೆ ತುಂಬ ದೊಡ್ಡ ಕ್ಯೂ ಇರುತ್ತೆ, ತುಂಬ ಜನ ತುಂಬಿರ್ತಾರೆ. ಆವಾಗ ದರ್ಶನ ಮಾಡೋಕ್ಕಾಗಲ್ಲ ಅಂತ ನಾವು ಬೇಗ ಬೇಗನೆ ದರ್ಶನ ಮಾಡ್ಕೋಬೇಕು ಮಾಡ್ಕೋಬೇಕಾಗಿತ್ತು. ಅದಕ್ಕೆ ಬೇಗ ಬೇಗನೆ ಹೊರಟು. ಬೆಳಗ್ಗೆನೇ ತುಂಬ ಜನ ಇದ್ದರು, ತುಂಬ ರಶ್ಶು ಕೂಡ ಇತ್ತು. ಆದ್ರೂ ಬೇಗ ಬೇಗ ನಾವು ದರ್ಶನನ ಮುಗಿಸ್ಕೊಂಡು ನಾವು ಒಂದು ಹರಕೆನ ಕಟ್ಕೊಂಡಿದ್ದು, ಮಗು ಕೈ ಮುಡಿ ಆಗುವಷ್ಟು, ಮೂರು ಮುಡಿ ಆಗುವಷ್ಟು ನಾವು ಕಾಯಿನ ಕೊಡ್ತೀನಿ ಅಂತ ನಾನು ಹರಸ್ಕೊಂಡಿದ್ದೆ. ಅದನ್ನು ತೀರಿಸ್ಕೊಂಡೆ. ನಂತರ ನಾವು ಮುಗಿಸ್ಕೊಂಡು ಫೋನ್ ಅಲೋ ಇಲ್ಲ ಅಂತ ಹೇಳಿದ್ರು. ಆದ್ರೂ ಹಂಗೋ ಹೀಗೋ ಮಾಡಿ ವೀಡಿಯೋನ ಮಾಡಿಕೊಂಡೆ.
ಫೋನ್ ಅಲೋ ಇರಲಿಲ್ಲ, ಅದಕ್ಕಾಗಿ ನಾನು ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಆದ್ರೂ ನಾವು ಸೀತಾರಾಮ ಅವ್ರದ್ದು ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಆದ್ರೂ ನೋಡೋಕ್ಕಾಗಲಿಲ್ಲ. ಜನ ತುಂಬ ಜನ ಇದ್ದರು. ಹಾಗೆ ಒಂದು ಐದು ನಿಮಿಷ ಕೂತು ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಕೂತ್ಕೊಂಡು ಫೋಟೋ ವೀಡಿಯೋಗಳೆಲ್ಲನೂ ತಕ್ಕೊಂಡು ನಾವು ಅಲ್ಲೇ ಕೂತಿದ್ದು ಒಂದು ಐದು ನಿಮಿಷ ಆದಮೇಲೆ ನಾವು ಅಲ್ಲಿಂದ ಹೊರಟು. ಸೊ ಇದು ನಮ್ಮ ಮೊದಲನೇದು ವಿಡಿಯೋ ಆಗಿರುತ್ತೆ, ಪಾರ್ಟ್ ಒನ್ ಆಗಿರುತ್ತೆ. ನೆಕ್ಸ್ಟ್ ವಿಡಿಯೋ ನಾವು ಜಾತ್ರೆಯಲ್ಲಿ ಏನೇನು ತೊಗೊಂಡು ಅನ್ನೋದನ್ನ ನಾವು ವೀಡಿಯೋ ಮಾಡಿದ್ದೀವಿ. ವಿಡಿಯೋ ನೆಕ್ಸ್ಟ್ ವಿಡಿಯೋನ ನೋಡಿ ಅಂತ ಹೇಳ್ತಾ thank you for watching.